ಎಲ್ಲ ನನ್ನ ಆತ್ಮೀಯ ತಂದೆ ಸಮಾನರಂತ ಹಿರಿಯರ, ತಾಯಂದ್ರ, ಯುವಕ ಸ್ನೇಹಿತರ, ಸಹೋದರ ಸಹೋದರಿಯರೇ, ಪುಟಾಣಿ ಮಕ್ಕಳೇ, ಪ್ರತಿ ವರ್ಷದಂತೆ ಈ ಬಾರಿ ಸಹ ನಮ್ಮ ಕೆ ವಿ ಮತ್ತು ಪಂಚಗಿರಿ ದತ್ತಿಗಳ ಅಡಿನಲ್ಲಿ ರಕ್ತದಾನ ಶಿಬಿರವನ್ನು ಬರ್ತಕ್ಕಂಥ ಇಪ್ಪತ್ನಾಲ್ಕನೇ ತಾರೀಕು ಬುಧವಾರದ ದಿನ ಈ ಶಿಬಿರವನ್ನು ಏರ್ಪಾಟು ಮಾಡಲಾಗಿದೆ. ನಮ್ಮ chikkaballapura ಮತ್ತು ಸುತ್ತಮುತ್ತಲಿನ ಎಲ್ಲ ಯುವಕ ಯುವತಿಯರಲ್ಲಿ ನಾನು ಪ್ರಾರ್ಥನೆ ಮಾಡೋದು ಏನು ಅಂತಂದರೆ, ರಕ್ತದಾನ ಮಾಡುವುದರ ಜೊತೆಯಲ್ಲಿ ನಾವು ಸಹ ಭಾಗವಹಿಸಿ ರಕ್ತದಾನದಿಂದ ರಕ್ತದಾನ ಮಾಡುವುದರಿಂದ ನೀವು ಆರೋಗ್ಯವಂತವಾಗಿರ್ಬೋದು ಮತ್ತು ಮೂರು ಜೀವಗಳನ್ನು ಉಳಿಸ್ತಕ್ಕಂಥ ಮಹತ್ತರ ಕಾರ್ಯಕ್ಕೆ ಭಾಗಿಯಾಗಬಹುದು. ಮೂರು ಜೀವಗಳನ್ನು ಉಳಿಸ್ತಕ್ಕಂತಹ ಈ ಯಜ್ಞದಲ್ಲಿ ತಾವು ಸಹ ಭಾಗವಹಿಸಿ ಈ ರಕ್ತದಾನ ಶಿಬಿರವನ್ನು ಯಶಸ್ವಿ ಮಾಡಬೇಕು ಅಂತ ಸವಿನಯವಾಗಿ ಪ್ರಾರ್ಥನೆ ಮಾಡ್ತೇನೆ. ಎಲ್ಲ ನನ್ನ ಆತ್ಮೀಯ ತಂದೆ ಸಮಾನರಂತ ಹಿರಿಯರ, ತಾಯಂದ್ರ, ಯುವಕ ಸ್ನೇಹಿತರ, ಸಹೋದರ ಸಹೋದರಿಯರೇ, ಪುಟಾಣಿ ಮಕ್ಕಳೇ, ಪ್ರತಿ ವರ್ಷದಂತೆ ಈ ಬಾರಿ ಸಹ ನಮ್ಮ ಕೆ ವಿ ಮತ್ತು ಪಂಚಗಿರಿ ದತ್ತಿಗಳ ಅಡಿನಲ್ಲಿ ರಕ್ತದಾನ ಶಿಬಿರವನ್ನು ಬರ್ತಕ್ಕಂಥ ಇಪ್ಪತ್ನಾಲ್ಕನೇ ತಾರೀಕು ಬುಧವಾರದ ದಿನ ಈ ಶಿಬಿರವನ್ನು ಏರ್ಪಾಟು ಮಾಡಲಾಗಿದೆ. ನಮ್ಮ chikkaballapura ಮತ್ತು ಸುತ್ತಮುತ್ತಲಿನ ಎಲ್ಲ ಯುವಕ ಯುವತಿಯರಲ್ಲಿ ನಾನು ಪ್ರಾರ್ಥನೆ ಮಾಡೋದು ಏನು ಅಂತಂದರೆ, ರಕ್ತದಾನ ಮಾಡುವುದರ ಜೊತೆಯಲ್ಲಿ ನಾವು ಸಹ ಭಾಗವಹಿಸಿ ರಕ್ತದಾನದಿಂದ ರಕ್ತದಾನ ಮಾಡುವುದರಿಂದ ನೀವು ಆರೋಗ್ಯವಂತವಾಗಿರ್ಬೋದು ಮತ್ತು ಮೂರು ಜೀವಗಳನ್ನು ಉಳಿಸ್ತಕ್ಕಂಥ ಮಹತ್ತರ ಕಾರ್ಯಕ್ಕೆ ಭಾಗಿಯಾಗಬಹುದು. ಮೂರು ಜೀವಗಳನ್ನು ಉಳಿಸ್ತಕ್ಕಂತಹ ಈ ಯಜ್ಞದಲ್ಲಿ ತಾವು ಸಹ ಭಾಗವಹಿಸಿ ಈ ರಕ್ತದಾನ ಶಿಬಿರವನ್ನು ಯಶಸ್ವಿ ಮಾಡಬೇಕು ಅಂತ ಸವಿನಯವಾಗಿ ಪ್ರಾರ್ಥನೆ ಮಾಡ್ತೇನೆ.